ಏ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ರಾಯರ ಒಂದು ಪವಾಡದೊಂದಿಗೆ ಬಂದಿದ್ದೇನೆ. ಒಂದು ಹೆಣ್ಮಗಳು ರಾಯರ ಭಕ್ತರು, ಪಾಪ ಪ್ರೆಗ್ನೆಂಟ್ ಆದಮೇಲೆ ಅವರಿಗೆ ಜಾಬಿಗೆ ಹೋಗೋಕ್ಕಾಗಲ್ಲ. ಹೀಗೆ ಕೆಲವೊಂದು ಪ್ರೈವೇಟ್ ಜಾಬ್ಗಳಲ್ಲೆಲ್ಲ ಇರ್ತಾರೆ ಅಲ್ವಾ, ಪ್ರೈವೇಟ್ ಜಾಬಲ್ಲಿದ್ದಾರೆ, ಪ್ರೆಗ್ನೆಂಟ್ ಆದ ತಕ್ಷಣ ಡೆಲಿವರಿ ಆದ ತಕ್ಷಣ ಹೋಗೋಕ್ಕಾಗಿಲ್ಲ. ಆಮೇಲೆ ಕೆಲಸ ಬೇಕು ಅಂತ ಅನಿಸುತ್ತೆ ಅವರಿಗೆ. ಮಗುವಿಗೊಂದು ವರ್ಷ ಆದಮೇಲೆ ಕೆಲಸ ಬೇಕು ಅಂತ ಅನಿಸುತ್ತೆ. ಆದರೆ ಮಗುವಿಗೊಂದು ವರ್ಷ ಅಷ್ಟೇ ಅಲ್ವಾ, ಮಗುಗೊಂದು ಒಂದು ವರ್ಷ ಅಷ್ಟೇ ಆದಾಗ ಹೇಗಾಗುತ್ತೆ, ಮಗುವಿನ ಇದು ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಲ್ವ. ಹೀಗೆಲ್ಲ ಯೋಚನೆ ಮಾಡಿ ರಾಯರಿಗೆ ಮೊರೆ ಹೋಗ್ತಾಳೆ ಹೆಣ್ಮಗಳು. ರಾಯರೇ, ನಿಮ್ಮನ್ನೇ ನಂಬಿದ್ದೀನಿ, ಕೈ ಬಿಡಬೇಡಿ, ನನಗೆ ಕೆಲಸ ಬೇಕು ತಂದೆ. ಹಾಗಂದ್ರೆ ಕೆಲಸ ಬೇಕು ಅಂದರೆ ಮಗುವನ್ನು ಎಲ್ಲೆಲ್ಲೋ ಬಿಟ್ಟು ಹೋಗೋಕ್ಕಾಗಲ್ಲಪ್ಪ ನನ್ನ ತಂದೆ, ನನಗೆ ಕೆಲಸನೂ ಬೇಕು, ನನ್ನ ಮಗುವನ್ನು ಚೆನ್ನಾಗಿ ನೋಡ್ಕೋಬೇಕು, ಆ ರೀತಿಯಾದಂಥ ಕೆಲಸನ ನೀನು ಕೊಡಪ್ಪ ಅಂತ ಹೇಳಿ ಒಂದಿಂತಿಷ್ಟು ಗುರುವಾರ ನಾನು ನಿಮಗೆ ತುಪ್ಪದ ದೀಪವನ್ನು ಹಚ್ಚುತ್ತೀನಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂತಾಳೆ ಹೆಣ್ಮಗಳು. ಸರಿ, ಪ್ರಾರ್ಥನೆಯನ್ನು ಮಾಡಿದ ಮೇಲೆ ಅವಳು ಪ್ರಾರ್ಥನೆಯನ್ನು ಮಾಡಿ ಮೂರೇ ವಾರಕ್ಕೆ ಆ ಹೆಣ್ಮಗಳು ಪ್ರಾರ್ಥನೆಯನ್ನು ಮಾಡಿ ಮೂರೇ ವಾರಕ್ಕೆ ಗಂಡ ಒಂದು ಇದನ್ನು ಹೇಳಿರ್ತಾರೆ, ಇಂಥಲ್ಲಿ ಟ್ರೈ ಮಾಡು, ಚೆನ್ನಾಗಿದ್ದಾರೆ ಅವರೆಲ್ಲ, ಸ್ವಲ್ಪ ಹೊಂದ್ಕೊಂಡು ಹೋಗ್ತಾರೆ ಅಂತ. ಯಾಕಂದ್ರೆ ಇವಳಿಗೆ ಮಗು ಇದೆ ಅಲ್ವಾ, ಯಾವ್ದ್ಯಾವುದೋ ಇದಕ್ಕೆ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಇವಳಿಗೆ. ಅಲ್ಲಿ ಹೋಗಿ ಒಂದ್ಸಲ ಇದು ಮಾಡುವಂತಾಗ ಇಂಟ್ರು ಕರೀತಾರೆ, ಇಂಟ್ರು ಕರೆದು ಮತ್ತೊಂದು ಸಲ ಹೇಳ್ತೀವಿ ಅಮ್ಮ ಅಂತಾರೆ. ಹೇಳ್ತೀವಿ ಅಮ್ಮ ಅಂತ ಹೇಳಿ ತುಂಬ ದಿನ ಆದರೂ ಅದರ ಬಗ್ಗೆ ಏನು ಇದು ಬರಲ್ಲ, ಏನು ಎಂತ ದೇವ್ರೇ ರಾಯರೇ ಏನಪ್ಪ ಇದು ನನ್ನ ತಂದೆ ಅಂತ ಹೇಳ್ಕೊಂಡು ಅವಳು ಅಷ್ಟು ಅವರು ಎಷ್ಟು ವಾರ ಪೂಜೆ ಮಾಡ್ತೀನಿ ಅಷ್ಟು ವಾರ ತುಪ್ಪ ದೀಪ ಹಚ್ಚುತ್ತಾನೆ ಹೋಗ್ತಾರೆ. ಹಾಗೆ ಇದ್ದಕ್ಕಿದ್ದಂತೆ ಗುರುವಾರ ದಿನ ಒಂದು ದಿವಸ ಕಾಲ್ ಬರುತ್ತೆ ಅವರಿಗೆ, ನೀವು ಕೆಲಸಕ್ಕೆ ಸೆಲೆಕ್ಟ್ ಆಗಿದ್ದೀರಿ ಅಂತ. ಕೆಲಸ ಸೆಲೆಕ್ಟ್ ಆಗಿದ್ದೀರಿ, ಇವತ್ತೇ ಬಂದ್ರೂ ಓಕೆ, ನೀವು ಇದನ್ನು ತಗೋಬಹುದು ಅಂತ ಹೇಳಿ, ಚಾರ್ಜ್ ತಗೋಬಹುದು ಅಂತ ಹೇಳ್ತಾರೆ. ಗುರುವಾರ ಬೇರೆ ಬೇಡ ಅಂತ ಹೇಳೋಕ್ಕಾಗತ್ತಾ? ಆವಾಗ ಗುರುವಾರ ಹೋಗಿ ಆ ಹೆಣ್ಮಗಳು ಹೋಗಿ ಚಾರ್ಜನ್ನು ಕೆಲಸನ ಇದು ಮಾಡ್ಕೊಂಡು ಬರ್ತಾರೆ. ಬಂದ ಮೇಲೆ ಈಗ ಮಗು ಇದೆ ಅಲ್ವಾ, ಮಗುವಿಗೆ ಯಾವ ರೀತಿ ಉಪಯೋಗ ಆಗತ್ತೆ ಅಂತಂದರೆ, ರಾಯರು ನೋಡ್ರಿ ಒಂದು ಹೆಣ್ಣುಮಗಳ ನೋವನ್ನು ಅರ್ಥ ಮಾಡಿಕೊಂಡು ಹೇಗೆ ಇದು ಮಾಡಿದ್ದಾರೆ ಅಂದರೆ, ಆ ಹೆಣ್ಣುಮಗಳು ಬೆಳಿಗ್ಗೆ ಡ್ಯೂಟಿಗೆ ಹೋದರೆ ಸ್ವಲ್ಪ ಹೊತ್ತು ಅವ್ರ ಗಂಡ ಇರ್ತಾರೆ ಮಗುವಿನ ಜೊತೆಗೆ, ಇಂತಿಷ್ಟು ತಾಸು ಸ್ವಲ್ಪ ತುಂಬ ಹೊತ್ತು ಇರ್ತಾರೆ. ಆಮೇಲೆ ಏನಾಗತ್ತೆ ಅಂದರೆ ಆ ಹೆಣ್ಮಗಳು ಮನೆಗೆ ಬಂದು ಗಂಡ ಹೋಗಿ ಈಚೆಗೆ ಹೋದ ತಕ್ಷಣ ಈಚೆಗೆ ಮನೆಗೆ ಬಂದು ಮುಟ್ಕೋತಾರೆ ಅವರು. ಮನೆ ಬಂದು ಮುಟ್ಕೊಟ್ಟಾಗ ತಾಯಿ ಮಗಳ ಜೊತೆಗೆ ಇರ್ತಾಳೆ. ಈ ರೀತಿಯಾಗಿ ಅವ್ರಿಗೇನಾಗಿದೆ, ಕೆಲಸನ ತುಂಬ ಚೆನ್ನಾಗಿ, ಸಂಬಳನೂ ತುಂಬ ಚೆನ್ನಾಗಿದೆ, ಚೆನ್ನಾಗಿರೋ ಸಂಬಳನೇ ಕೊಟ್ಟಿದ್ದಾರೆ. ಸಾಕಮ್ಮ ನನಗೆ ಅತಿ ಆಸೆ ಏನು ಬೇಡ, ಇಷ್ಟು ಕೊಟ್ಟಿದ್ದಾರೆ. ಯಾಕಂದರೆ ಒಳ್ಳೆ ಮ್ಯಾನೇಜರ್ನ ಸಹಿತ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಳ್ಳೋದು, ಸ್ವಲ್ಪ ಲೇಟಾಗಿ ಬಂದರೂ ಬೈಯೋದಿಲ್ಲ, ಏನಿಲ್ಲ. ಯಾಕೆ ಲೇಟ್ ಆಯಿತು ಅಂತ ವಿಚಾರಿಸ್ತಾರೆ ಬಿಟ್ಟರೆ ನಿಮ್ಮ ಕೆಲಸನೇ ಹೀಗಮ್ಮ, ಯಾಕೆ ಲೇಟಾಗಿ ಬರ್ತೀರಿ ಅಂತ ಏನು ಕೇಳಲ್ಲಮ್ಮ. ನನ್ನ ರಾಯರ ಹತ್ರ ಕೇಳಿರೋದು ಅದು ಎಲ್ಲ ಕಡೆಯಲ್ಲೂ ಸರಿಸಮ ಮಾಡಿಕೊಡು ನನಗೆ ತಂದೆ, ಮಾಡಿಕೊಡದೆ ಇದ್ರೆ ಆಗೋದಿಲ್ಲಪ್ಪ ಅಂತ ಹೇಳಿದ್ದೆ. ಅದೇ ಪ್ರಕಾರ ಅವರು ಚೆನ್ನಾಗಿದ್ದಾರೆ ಅಂತ ಒಂದು ಐದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗಿ ಹೋದರೂ ಸಹಿತ ಅವ್ರು ಏನು ಅಲ್ಲ, ಏನು ಹೇಳ್ತಿರ್ಲಿಲ್ಲ. ಕಾರಣ ಕೇಳ್ತಿದ್ರು, ಯಾಕಮ್ಮ ಲೇಟ್ ಆಯಿತು ಅಂತ ಅಷ್ಟೇ ಅಷ್ಟೇ ಬಿಟ್ಟರೆ, ಯಾಕಂದರೆ ಅವರಿಗೂ ಗೊತ್ತು ಸಣ್ಣ ಪಾಪು ಇದೆ ಅವ್ರಿಗೆ ಅನ್ನೋದು ಅವರಿಗೂ ಗೊತ್ತು. ಹಾಗಾಗಿ ಈಗ ಇತ್ತ ಬೆಳಿಗ್ಗೆ ಹೊತ್ತಲ್ಲಿ ಗಂಡ ನೋಡ್ಕೋತಾರೆ, ಮಧ್ಯಾಹ್ನ ನಾನು ಬಂದು ನೋಡ್ಕೋತೀನಿ ನನ್ನ ಮಗಳ. ಸಂಬಳ ಸಂಬಳ ಸಿಗುತ್ತೆ, ಕೆಲಸ ಕೆಲಸ ಆಯಿತು ಅಮ್ಮ. ಅಲ್ಲೂ ಅಷ್ಟೇ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ಆದರೆ ಅದೇ ಹೇಳಿ ಎಲ್ಲರಿಗೂ ಹೇಳಿ ರಾಯರಿಗೆ ತುಪ್ಪದ ದೀಪವನ್ನು ಸಂಕಲ್ಪ ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ಹಚ್ಚೋದ್ರಿಂದ ಏನೇನೆಲ್ಲ ಆಗುತ್ತೆ. ನನ್ನ ಜೀವನದಲ್ಲಿ ಪವಾಡನೇ ನಡೆದೋಯ್ತಮ್ಮ. ನಾನು ಏನು ಅಂದುಕೊಂಡು ರಾಯರ ಹತ್ರ ಹೇಳಿದ್ನೋ ಅದೇ ರೀತಿ ಆಗ್ತಾ ಹೋಯ್ತಮ್ಮ ನನಗೆ ಅಂತ್ಯ ಅಂತ ಹೇಳಿ ನನಗೆ ಫೋನ್ ಮಾಡಿದರು. ಇಲ್ಲಮ್ಮ, ನೀವು ಹೇಳಲೇಬೇಕು ಯೂಟ್ಯೂಬಲ್ಲಿ ಇದನ್ನು ಅಂತ. ಅದೇ ಪ್ರಕಾರ ನಾನು ಇವತ್ತು ಆ ಒಂದು ಹೆಣ್ಣು ಮಗಳ ಪವಾಡವನ್ನು ತಂದಿದ್ದೀನಿ. ತುಂಬ ಖುಷಿಯಾಗಿ ಹೇಳ್ಕೊತಾಳೆ ಹೆಣ್ಣು ಮಗಳು, ಇಂಥ ಒಂದು ಪವಾಡ ಎಲ್ಲ ಕಡೆಯಲ್ಲೂ ಸರಿ ಮಾಡಿಕೊಟ್ರು. ಯಾಕಂದರೆ ಒಂದು ಕಡೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಇರಲ್ಲ, ಅಥವಾ ನಮಗಿಲ್ಲ ಅನುಕೂಲ ಆಗಲ್ಲ, ಅಥವಾ ಸಂಬಳ ಸರಿ ಇರಲ್ಲ, ಹೀಗಾಗುತ್ತೆ. ಆದರೆ ಇದಾಗಲ್ಲ, ಇಲ್ಲಿ ಮನೆಗಳಿಗೂ ಅನುಕೂಲ, ಸಂಬಳನೂ ಸರಿಯಾಗಿದೆ, ಆಫೀಸಲ್ಲಿ ಅಧಿಕಾರಿಗಳು ಚೆನ್ನಾಗಿದ್ದಾರೆ, ಈ ಎಲ್ಲ ರೀತಿಯೂ ಸರಿ ಮಾಡಿ ಕೊಟ್ಟಿದ್ದು ನನ್ನ ರಾಯರು. ನಾನು ಹಚ್ಚಿರೋದು ಬರೇ ತುಪ್ಪದ ದೀಪ ಮಾತ್ರಮ್ಮ ಅಷ್ಟೇ. ಅಷ್ಟು ಬಿಟ್ಟರೆ ನನ್ನ ರಾಯರಿಗೆ ಇನ್ನೇನು ಮಾಡಿಲ್ಲ ನಾನು. ನಾವು ಮಾಡೋಕ್ಕೂ ಆಗಲ್ಲ ಬಿಡಿ ರಾಯರಿಗೆ. ಅದು ಎಷ್ಟೋ ರೀತಿ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅನ್ನೋದು ಸುಳ್ಳೇ ಅಮ್ಮ, ಆಗೋದಿಲ್ಲ. ನಾನು ಕೇವಲ ಒಂದು ತುಪ್ಪದ ದೀಪ ಅಮ್ಮ ನನ್ನ ರಾಯರಿಗೆ ಹಚ್ಚಿರೋದು. ಆದರೆ ನನ್ನ ರಾಯರ ಅಪಾರವಾದಂಥ ಒಂದು ಇದನ್ನೇ ಕೊಟ್ಬಿಟ್ರಮ್ಮ. ದಯವಿಟ್ಟು ಎಲ್ರಿಗೂ ಹೇಳಿ, ತುಪ್ಪದ ದೀಪ ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ರಾಯರು ಕರುಣೆಯನ್ನು ಬೀರ್ತಾರೆ ನಮ್ಮ ಮೇಲೆ ಅನ್ನೋದಕ್ಕೆ ಖಂಡಿತ ನೀವು ವಿಡಿಯೋದಲ್ಲಿ ಹೇಳಬೇಕಮ್ಮ ಅಂತ ಹೇಳಿದರು. ಅದೇ ಲೆಕ್ಕ ಪ್ರಕಾರ ಇವತ್ತು ವಿಡಿಯೋದಲ್ಲಿ ಆ ಹೆಣ್ಣು ಮಗಳ ಪವಾಡವನ್ನು ನಿಮಗೆ ಹೇಳಿದ್ದೀನಿ. ಹಾಗಾಗಿ ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.